Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಗುರುವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಮಾರ್ನಿಂಗ್ ಫುಲ್ ಎಲ್ಲ ಕ್ಲೀನ್ ಆಗಿದೆ. ಇಲ್ಲಿ ಮನೆ ಎಲ್ಲ ಗುಡಿಸಿ, ಮನೆ ಒರೆಸಿ ಎಲ್ಲ ಆಗಿದೆ. ಇವಾಗ ತಿಂಡಿಗೆ ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬೇಗ ಆಗುತ್ತಲ್ವ, ಈಸಿಯಾಗಿ ಮಾಡ್ಬೋದಲ್ವ, ಅದಕ್ಕೇ ಬೇಗ ಮಾಡ್ಕೊಂಬಿಡೋಣ. ನಿನ್ನೆಲ್ಲ ನಾನ್ ವೆಜ್ಜೇ ತಿಂದಿದ್ದಾಯ್ತಲ್ವ, ಅದಕ್ಕೆ ಇವತ್ತು ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗುಡ್ ಮಾರ್ನಿಂಗ್. ನಿಮ್ಮ ಮನೇಲಿ ತಿಂಡಿ ಏನೇನು ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ನನಗಂತೂ ದಿನಾಲೂ ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು ಅದೇ ಒಂದು ಟೆನ್ಷನ್ ಆಗುತ್ತೆ. ಹಾಗೊಂದು ದೋಸೆ ಹಿಟ್ಟಿತ್ತು, ದೋಸೆ ಮಾಡ್ಕೊಂಬಿಡೋಣ, ಆಮೇಲೆ ಏನಾದರೂ ಪಲ್ಯ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನನ್ನ ಮಗಳು ಏನು ಮಾಡವಳೆ, ಫ್ರಿಜ್ಜಲ್ಲಿ ಟಂಪ್ರೇಚರ್ ಫುಲ್ ಕಡಿಮೆ ಇಟ್ಬಿಟ್ಟವಳೆ. ಅದು ಈಗ ಸಮ್ಮರ್ ಟೈಮಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಅದೇನಾಗ್ಬಿಟ್ಟೈತೆ, ಸ್ವಲ್ಪ ಜಾಸ್ತಿ ಹುಳಿ ಬಂದುಬಿಟ್ಟಿತ್ತು. ಹಂಗಾದ್ರೆ ದೋಸೆ ಚೆನ್ನಾಗಿರೋದಿಲ್ಲ ಅಂದ್ಕೊಂಡು ಮತ್ತೆ ಎಲ್ಲ ಕ್ಲೀನ್ ಮಾಡಿ, ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿಕೊಂಡು, ಫ್ರಿಜ್ಜಲ್ಲೆಲ್ಲ ಉಪ್ಪು ಬಂದುಬಿಟ್ಟಿತ್ತು. ಅದೇ ಅದರಲ್ಲೇ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಒರೆಸಿ ಎಲ್ಲ ಎತ್ತಿ ಇಟ್ಕೊಂಡೆ. ನಾಳೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಪ್ಲ್ಯಾನಿಂಗಲ್ಲಿ. ಅದಕ್ಕೆ ಇವಾಗ ರೈಸ್ ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಪೊಂಗಲ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಮನೇಲಿ ಏನೇನು ತಿಂಡಿ ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಮಾಡಿ. ಇದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದಕ್ಕೇ ಎಲ್ಲ ತೆಗಿತಾ ಇದ್ದೆ. ಹಾಗೇ ವ್ಲಾಗು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಅಂದರೆ ಬೆಳಿಗ್ಗೆನೇ ಏನು ಪ್ಲ್ಯಾನಿಂಗಲ್ಲಿ ಏನೂ ಇದ್ದಿಕ್ಕಿಲ್ಲ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇದ್ದದ್ರಿಂದ ಏನೂ ಸ್ವಲ್ಪ ಪ್ಲ್ಯಾನಿಂಗ್ ಏನೂ ಮಾಡ್ತಾ ಇದ್ದಿಕ್ಕಿಲ್ಲ. ಜಸ್ಟು ಪೊಂಗಲ್ ಒಂದೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನನ್ನ ಹಸ್ಬೆಂಡು ಸರಿ ನಾನೇ ಪೊಂಗಲೇ ತೊಗೊಂಡು ಹೋಗ್ತೀನಿ, ಏನೂ ಮಾಡಬೇಡ ಅಂತ ಹೇಳಿದರು. ಓಕೆ ಅಂತೇಳಿ ಪೊಂಗಲೊಂದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪೊಂಗಲ್ ಆಗ್ತಾ ಇರಲಿ. ಹಾಗೆ ನಿಮ್ಮ ಜೊತೆ ಒಂದು ನನ್ನ ವಿಷಯ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ವರ್ಷನ ನನಗೆ ಯುಗಾದಿ ಹಬ್ಬ ಬಂದರೆ ಒಂದು ನನ್ನ ಮೆಮೊರೀಸು, ಒಂದು ನನಗೆ ಮೆಮೊರಿ ಆಗ್ತಾ ಇರುತ್ತೆ, ಅಂದರೆ ಕ್ರಿಯೇಟ್ ಆಗ್ತಾ ಇರುತ್ತೆ. ಯಾವ ಥರ ಅಂದರೆ, ನಾನು ಫಸ್ಟು ನನ್ನ ಮ್ಯಾರೇಜ್ ಆದಮೇಲೆ ನಾನು ಫಸ್ಟಿಗೆ ಒಂದು ವರ್ಷ, ನಿಜ ಹೇಳಬೇಕಂದ್ರೆ ಒಂದು ವರ್ಷವೂ ನಮ್ಮ ಮನೇಲಿ ಯುಗಾದಿ ಹಬ್ಬನೇ ಮಾಡಿಲ್ಲ ಫ್ರೆಂಡ್ಸ್. ನಾವು ಅಂದರೆ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೆ ಒಂದು, ಇಲ್ಲಾಂದರೆ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೆ, ಇಲ್ಲಾಂದರೆ ನನ್ನ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದೆ, ಇಲ್ಲಾಂದರೆ ನಾವೆಲ್ಲಾದರೂ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಅಲ್ಲೇ ದರ್ಶನ ಮಾಡಿಕೊಂಡು ಬಂದುಬಿಡ್ತಾ ಇದ್ದೆ. ಇತ್ತೀಚೆಗೆ ಒಂದು 4 ವರ್ಷದಿಂದ ಮನೇಲೇ ಇದ್ಬಿಡ್ತೀವಿ. ಇದಕ್ಕೆ ಒಂದು, ಆಮೇಲೆ ಯುಗಾದಿ ಹಬ್ಬಕ್ಕೊಂದು, ಆಮೇಲೆ ದಸರಾಗೆ, ಎರಡಕ್ಕೂ ಮಾತ್ರ ನಮ್ಮ ಮನೇಲೇ ಇರ್ತಾ ಇದ್ದಕ್ಕೆಲ್ಲ. ನಿಜ ಹೇಳಬೇಕಾದ್ರೆ ನನ್ನ ಹಸ್ಬೆಂಡು ಫ್ರೆಂಡ್ಸ್ ಇದ್ದಾರಲ್ವ, ಅವರೆಲ್ಲ ಅಂತಿದ್ರು ಮನೇಲಿ ಪೂಜೆ ಮಾಡೋದು ಬಿಟ್ಬಿಟ್ಟು ಎಲ್ಲೆಲ್ಲೋ ಹೋಗ್ತೀರಾ ನೀವು ಹಾಗೆ ಹಿಂಗೆ ಅಂತಾಯಿದ್ರು. ನಾವು ಹೋಗ್ತಾಯಿದ್ವಿ, ಅದೇನೋ ನಮಗೆ ಗೊತ್ತಿಲ್ಲ. ಇತ್ತೀಚೆಗಂತೂ ನಿಜವಾಗ್ಲೂ ಎಲ್ಲೂ ಯಾವುದು ಟ್ರಿಪ್ಪಿಗೆ ಹೋಗ್ತಾಯಿಲ್ಲ, ಆಮೇಲೆ ಎಲ್ಲೂ ಹೋಗ್ತಾಯಿಲ್ಲ, ಮನೆಯಲ್ಲೇ ಇರ್ತಾಯಿದ್ದೀನಿ. ಅದು ಏನಕ್ಕಂತೆ ನನಗೆ ಗೊತ್ತಿಲ್ಲ ನಿಜ ಹೇಳಬೇಕಾದ್ರೆ. ಅಂದರೆ ವಯಸ್ಸಾಗ್ತಾ ಆಗ್ತಾ ನಮ್ಮ ಮೈಂಡು ಸ್ವಲ್ಪ ಚೇಂಜ್ ಆಗ್ತೈತೆ ಏನೋ ಗೊತ್ತಿಲ್ಲ. ಹಂಗೆ ಆಮೇಲೆ ನಾವು ಎವ್ರಿ ಸಂಡೇನೂ ಮನೆಯಲ್ಲೇ ಇರ್ತಾ ಇದ್ದಕ್ಕೆಲ್ಲ ಎಲ್ಲಾದರೂ ಹೋಗೇ ಹೋಗ್ತಾಯಿದ್ವಿ. ಈಗಂತೂ ಎಲ್ಲೂ ಹೋಗಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಇರ್ತೀವಿ. ಹಾಗೆ ಅಲ್ಲಿ ಪೊಂಗಲೆಲ್ಲ ಇಟ್ಬಿಟ್ಟು ಈ ಕಡೆ ಒಂದು ಚಿಕ್ಕವಾದ ರಂಗೋಲಿ ಬಿಡಿಸ್ಕೊಂಡೆ. ಇವತ್ತಿನ ರಂಗೋಲಿ ಹೇಗಿದೆ ಅಂತೇಳಿ ನನಗೆ ಖಂಡಿತಾಗ್ಲೂ ಕಮೆಂಟ್ ಮಾಡಿ. ಆ ಕಡೆ ರಂಗೋಲಿ ಎಲ್ಲ ಬಿಡಿಸ್ಕೊಂಡೆ. ನಾನು ನಿಜ ಹೇಳಬೇಕಾದ್ರೆ ಮಾತಾಡ್ಕೊಂಡು ಬರ್ತಾಯಿದ್ದೆ. ನಮ್ಮ ಮನೆಯಲ್ಲಿ ದೇವ್ರ ಸಾಂಗು, TV ಎಲ್ಲ ಜೋರಾಗಿದ್ದರಿಂದ ಅದಕ್ಕೆ ಏನೂ ಕೇಳಿಸ್ತಾನೆ ಇದಕ್ಕೆಲ್ಲ. ಸರಿ ಅಂಥೇಳಿ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬೆಳಿಗ್ಗೆ ಹೇಳಿದ್ನಲ್ವ, ನನ್ನ ಹಸ್ಬೆಂಡ್ ಇವಾಗ ಅಂಗಡಿಗೆ ಹೋಗ್ಬಿಟ್ಟು ಹಾಲೆಲ್ಲ ತಗೊಂಡು ಬಂದರು. ನಾನು ಆವಾಗಲೇ ಪೊಂಗಲೆಲ್ಲ ಮಾಡಿ ವಿಸಲೆಲ್ಲ ಆಗೋಗಿತ್ತು. ಇವಾಗ ಜಸ್ಟು ಹಾಲು ಕಾಸಕ್ಕಿಟ್ಬಿಟ್ಟು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಇದ್ದಿದ್ಕಿಲ್ಲ, ಖಾಲಿಯಾಗಿತ್ತು, ಕರ್ಬೇವಿನ ಸೊಪ್ಪಿತ್ತು. ನಾನು ಹೇರ್ ಆಯಿಲ್ಗೆ ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ಹಾಕೋತೀನಲ್ವ, ಅದಕ್ಕೆ ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕಾಸ್ಕೊಳ್ಳೋಣ ಅಂದ್ಕೊಂಡು ರೆಡಿ. ಅದಕ್ಕೆ ಕರ್ಬೇವಿನ ಸೊಪ್ಪು ತರಿಸಿದ್ದೆ. ಇವಾಗ ಆಲ್ಮೋಸ್ಟು ಕರ್ಬೇವಿನ ಸೊಪ್ಪೆಲ್ಲ ತೊಗೊಂಬಂದವ್ರೆ, ಅದು ವಾಶ್ ಮಾಡಿ ಇಡ್ತೀನಿ. ಪೊಂಗಲೆಲ್ಲ ಆಗಿದೆ. ಇವಾಗ ನನ್ನ ಮಗಳಿಗೆ ಹಾಲು ಕಾಸಕ್ಕಿಡೋಣ ಅಂದ್ಕೊಂಡು ಹಾಲು ಕಾಸಕ್ಕಿಡ್ತಾ ಇದ್ದೀನಿ. ಆಮೇಲೆ ಇನ್ನೂ ಜ್ಯೂಸ್ ಮಾಡಿಲ್ಲ, ಇನ್ನೂ ಟೈಮ್ ಇತ್ತು. ಇವಾಗ 7:30 ಏನೋ ಆಗಿತ್ತು. ಅಂದರೆ ಪೊಂಗಲೆಲ್ಲ ಮಾಡಬೇಕು ಅಂದರೆ ಬೇಗನೆ ಆಗುತ್ತದೆ, ಅದಕ್ಕೇ ಪೊಂಗಲ್ ಮಾಡೋದು ಈಸಿಯಾಗಿ ಹೋಗುತ್ತದೆ, ಟೈಮು ಅಷ್ಟು ಅಡ್ಜಸ್ಟ್ಮೆಂಟ್ ಆಗುತ್ತೆ ಅಂಥೇಳಿ ಮಾಡ್ತಾಯಿರ್ತೀನಿ ಪೊಂಗಲು. ಎಲ್ಲನೂ ಬೇಗ ಆಗುತ್ತೆ, ಯಾವುದೂ ಅರ್ಜೆಂಟ್ ಅಂತೇನು ಆಗೋದಿಲ್ಲ. ಬೇಗ ಬೇಗ ಎಲ್ಲ ತಿಂಡಿ ಎಲ್ಲ ಆದಮೇಲೆ ಆಮೇಲೆ ತಿನ್ನೋಕೆ ಕೊಟ್ಬಿಟ್ರೆ ಸರಿ ಹೋಗುತ್ತೆ. ಇವಾಗ ಇದಕ್ಕೆ ಇನ್ನು ನಾನು ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೋಬೇಕು. ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿನೀರು ಹಾಕ್ಕೋತೀನಿ, ಅಂದರೆ ನೀರೆಲ್ಲ ಸ್ವಲ್ಪ ಗಟ್ಟಿಯಾಗಿತ್ತದು, ಅದಕ್ಕೆ ಸ್ವಲ್ಪ ಬಿಸಿ ಮಾಡಿಕೊಂಡು ನೀರು ಕಾಯಿ ತುರಿ ಎಲ್ಲ ಹಾಕ್ಕೊಳ್ಳೋಣ ಅಂದ್ಕೊಂಡು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೇ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವಾಗ ತಿಂಡಿದಂತೂ ಪೂರ್ತಿ ಎಲ್ಲ ಆಯಿತು. ಅದು ಇವಾಗ ಪೊಂಗಲೆಲ್ಲ ರೆಡಿ ಆಯಿತು. ಇವಾಗ ಕಾಯಿ ತುರಿ ಎಲ್ಲ ಹಾಕಿ ಅದೇ ಫ್ರಿಜರಲ್ಲಿ ಇಟ್ಟಿದ್ದೆ. ನನ್ನ ಮಗಳು ಟೆಂಪ್ರೇಚರ್ ಕಡಿಮೆ ಮಾಡಿದ್ರಿಂದ ಅದು ನೀರೆಲ್ಲ ಮೆಲ್ಟಾಗಿ ಕಾಯಿ ತುರಿದಲ್ಲೂ ಹೋಗೈತೆ. ಎಷ್ಟೊಂದು ವೇಸ್ಟ್ ಆಗಿದೆ ಗೊತ್ತಾ ಫ್ರೆಂಡ್ಸ್, ಒಂದು ಫ್ರಿಜ್ಜಲ್ಲಿ ಟೆಂಪ್ರೇಚರ್ ಕಡಿಮೆ ಮಾಡಿದ್ಲು ಅಂಥೇಳಿ. ಕೊತ್ತಂಬರಿ ಸೊಪ್ಪು ಫುಲ್ ಬಾಡೋಗಿತ್ತು, ಕರಿಬೇವಿನ ಸೊಪ್ಪು ಫುಲ್ ಬ್ಲ್ಯಾಕ್ ಆಗೋಗಿತ್ತು. ಆಮೇಲೆ ಕಾಯಿ ತುರಿ ತುರಿದಿರೋ ಕಾಯ್ದಲ್ಲಿ ಎಲ್ಲನೂ ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಹೋಗಿತ್ತು. ಆಲ್ಮೋಸ್ಟ್ ಎಷ್ಟೊಂದು ವೇಸ್ಟ್ ಮಾಡಿಬಿಟ್ಟವಳೆ. ಅದಕ್ಕೆ ಚೆನ್ನಾಗಿ ಬೈದಿದ್ದೀನಿ ಇವತ್ತು ಬೆಳಗ್ಗೆಯಿಂದ ಅವಳಿಗೆ ಚೆನ್ನಾಗಿ ಬೈದಿರೋದೇ ಆಗಿದೆ.
ಅದಕ್ಕೇ ಇವಾಗ ಎಲ್ಲನೂ ಹೇಳಿದ್ದೀನಿ, ನೀನು ಫ್ರಿಜ್ಜು ಓಪನ್ ಮಾಡಬೇಡ ಅಂತೇಳಿ. ಅದರಲ್ಲಿ ಯಾಕಂದರೆ ಐಸ್ ಕ್ರೀಮ್ ತಂದಮೇಲೆ ಐಸ್ ಕ್ರೀಮು ಮೆಲ್ಟಾಗಿದೆ, ಅವಳು ಐಸ್ ಕ್ರೀಮು ಇಲ್ಲ ಅಲ್ಲಿ, ಐಸ್ ಕ್ರೀಮು ಆ ಥರ ಟೆಂಪ್ರೇಚರ್ ಕಡಿಮೆ ಮಾಡಿಬಿಟ್ಟು ಅದೂ ಮೆಲ್ಟ್ ಮಾಡ್ಕೊಂಡವಳೆ. ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಪೊಂಗಲ್ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಸಖತ್ತಾಗಿತ್ತು. ಕಲರ್ ಮಾತ್ರ ಸೂಪರಾಗಿತ್ತು. ಈ ಥರ ಪೊಂಗಲ್ಸು ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ವೆರಿ ಈಸಿಯಾಗಿ ತಿನ್ನಿಸ್ಬೋದು, ಮಾಡ್ಬೋದು. ಅಂದರೆ ಖಾರ ತಿನ್ನೋದಿಲ್ಲ ಅವರಿಗೆ ಸಿಂಪಲಾಗಿ ಮಾಡ್ಬೋದು. ಖಾರ ತಿಂದವರು ಮಾಡ್ಬೋದು. ಸ್ವಲ್ಪ ಮೆಣಸು, ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ಖಾರ ಆಗುತ್ತೆ. ತಿನ್ನೋದಿಲ್ಲ ಅವರು ಕಡಿಮೆ ಹಾಕ್ಕೊಂಡು ಮಾಡ್ಬೋದು. ಇವಾಗ ಆ ಕಡೆ ಪೊಂಗಲೆಲ್ಲ ಆಯಿತು. ನನ್ನ ಹಸ್ಬೆಂಡ್ಗೆಲ್ಲ ಹಾಕ್ಕೊಟ್ಟೆ, ತಿಂತಾಯಿದ್ರು ಅವರು. ನನ್ನ ಮಗಳು ಮನೇಲಿರೋದು ಆಮೇಲೆ ಮಾಡ್ಕೊತಾಳೆ, ಅವಳು ಸ್ನಾನ ಮಾಡೋದು. ಸರಿ ಅಂಥೇಳಿ ನಾನು ಕರಿಬೇವು ಸೊಪ್ಪಿತ್ತಲ್ವ, ತಂದಿದ್ರಲ್ವ, ಅದೆಲ್ಲ ಬಿಡಿಸಿ ಕಸಕ್ಕೆ ಹಾಕ್ಬಿಡೋಣ, ಕಡ್ಡಿ ಎಲ್ಲ ಅದೆಲ್ಲ ಏನು ಮಾಡೋಣ ತಗೊಂಡು ಅಂಥೇಳಿ ಅದೆಲ್ಲ ಇವಾಗ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟು ಕರಿಬೇವು ಸೊಪ್ಪು ಎಲ್ಲ ತೆಗೆದಿಟ್ಕೊಂಡೆ. ಇವಾಗ ಜ್ಯೂಸ್ ಮಾಡೋಣ ಅಂದ್ಕೊಂಡು ಆ್ಯಪಲ್ ಇತ್ತು, ಒಂದು ಆ್ಯಪಲ್ ಇತ್ತು, ಒಂದು ಆ್ಯಪಲ್ ಹಾಕ್ಕೊಂಡು ಆಮೇಲೆ ಬಾಳೆಹಣ್ಣು ಸ್ವಲ್ಪ ಹಣ್ಣಾಗೋಗಿತ್ತು. ಹಣ್ಣಂದರೆ ಅದು ಸಿಪ್ಪೆ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಆಗಿದ್ದರಿಂದ ಬಾಳೆಹಣ್ಣು ಹಾಕ್ಕೊಂಡು ಒಂಥರ ಮಿಲ್ಕ್ ಶೇಕ್ ಮಾಡ್ಕೊಡೋಣ ಅಂಥೇಳಿ ಅದು ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಒಂದೇ ಹಣ್ಣಿದ್ರೆ ಮಾಡಿ, ಒಂದೇ ಹಣ್ಣಿದ್ರೆ ಬೇರೆ ಥರ ಟೇಸ್ಟ್ ಆಗುತ್ತೆ. ನಿಮ್ಮ ಮನೇಲಿ ಯಾವ್ಯಾವ ಹಣ್ಣಿರುತ್ತೋ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಜ್ಯೂಸ್ ಮಾತ್ರ. ನಮ್ಮ ಮನೇಲಿ ಇವಾಗಿದ್ದೇ ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ಒಂದೇ ಹಣ್ಣಲ್ಲಿ ಯಾವುದೇ ಥರದ್ದು ಜ್ಯೂಸ್ ಮಾಡೋದಿಲ್ಲ. ಒಂದೆರಡು ಮೂರು ಥರದ ಹಣ್ಣಿದ್ದಾಗ ಎಲ್ಲನೂ ಒಂದೊಂದು ಹಾಕ್ಕೊಂಡು ಜ್ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಒಬ್ರಿಗೊಂದು ಒಬ್ರಿಗೊಂದು ಮಾಡಿದ್ರೆ ತುಂಬ ಲೇಟ್ ಆಗುತ್ತಲ್ವ, ಅದಕ್ಕೇ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ. ನಿನ್ನೆನೂ ಮಾಡಿದ್ದೆ. ನಿನ್ನೆ ವಾಟರ್ ಮಿಲನ್ದಲ್ಲಿ ಬಾಳೆಹಣ್ಣು ಹಾಕಿಬಿಟ್ಟು, ಇಲ್ಲ ಇಲ್ಲ ಸಾರಿ, ಕರ್ಬೂಜನಲ್ಲಿ ಇದು ಬಾಳೆಹಣ್ಣು ಹಾಕ್ಬಿಟ್ಟು ಮಾಡಿದೆ, ಚೆನ್ನಾಗಿತ್ತು. ಆಮೇಲೆ ವಾಟ್ರ್ ಮಿಲನ್ದಲ್ಲಿ ಆರೆಂಜ್ ಇರ್ತದಲ್ವ, ಅದು ಮಿಕ್ಸ್ ಮಾಡಿಬಿಟ್ಟು ಮಾಡಿ. ಬಾಳೆಹಣ್ಣದಲ್ಲಿ ನೀವು ಆ್ಯಪಲ್ಲು ಆಮೇಲೆ ಆ ಥರ ಎಲ್ಲ ಆ್ಯಪಲ್ ಒಂದು ಹಾಕ್ಕೊಂಡು
ಜ್ಯೂಸ್
ಮಿಕ್ಸಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಜ್ಯೂಸು.
ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬೇಗ ಬೇಗ ಜ್ಯೂಸ್ ಮಾಡ್ಕೊತಾ ಇದ್ದೀನಿ.
ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ.
ಜ್ಯೂಸ್ ಆದಮೇಲೆ ನೆಕ್ಸ್ಟ್ ಏನು ಕೆಲಸ ಮಾಡಬೇಕು ಅಂಥೇಳಿ ನೋಡ್ಕೋತೀನಿ. ಇದಕ್ಕೆ ನಾನು ಏನೋ ಸಕ್ಕರೆ ಬೆಲ್ಲ ಏನೂ ಹಾಕ್ಕೊಂಡಿಲ್ಲ, ಜಸ್ಟು ಆಪಲು ಮತ್ತು ಬನಾನ ಅಷ್ಟೇ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನೀವು ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ಇವಾಗ ಮಿಕ್ಸಿ ಮಾಡಿಕೊಂಡು ಬರ್ತೀನಿ.
¿Cómo será mi piel junto a tu piel? ¿Cómo será mi piel junto a tu piel? Cardo o ceniza, ¿cómo será? Si he de fundir mi espacio frente al tuyo, ¿cómo será tu cuerpo al recorrerme y cómo mi corazón si estoy de muerte? Mi corazón si estoy de muerte. Se quebrará mi voz cuando se apague de no poder hablarte en
ಎಲ್ಲ ಜ್ಯೂಸ್ ಎಲ್ಲ ಮಾಡಿದ್ದೆ, ಜ್ಯೂಸ್ ಎಲ್ಲ ಕುಡ್ದೆ, ನಾನು ಕುಡ್ದೆ, ನನ್ನ ಹಸ್ಬೆಂಡು ಕುಡಿದ್ರು, ನನ್ನ ಮಗಳು ಕುಡಿದ್ಲು. ಆಮೇಲೆ ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗಿದ್ದಾರೆ, ಇವಾಗ ಹೋದರು ಜಸ್ಟು. ನನ್ನ ಮಗಳು TV ನೋಡ್ತಾವಳೆ. ಆಮೇಲೆ ಇವತ್ತು ಎಲ್ಲ ರೂಮೆಲ್ಲ ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಹಾಕಿದೆ, ಬೆಳಗ್ಗೆ ತೆಗ್ದಿದ್ದೆ, ಅಂದರೆ ಮನೆ ಒರೆಸುವಾಗಲೇ ಗಲೀಜಿದ್ರೆ ಎಲ್ಲ ತೆಗ್ದಿದ್ದೆ. ಇವಾಗ ಜಸ್ಟ್ ಹಾಕಿದೆ, ಯಾಕಂದರೆ ನನ್ನ ತಂಗಿ ಬರ್ತಾವಳೆ, ನನ್ನ ತಂಗಿ ಬರೋದ್ರಿಂದ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಂದರೆ ಆಲ್ಮೋಸ್ಟ್ ಡೈಲಿ ಮಾಡ್ತೀನಲ್ವ, ಅದೇ ಥರ ಎಲ್ಲ ಮಾಡಿದ್ದೀನಿ. ಮೈಸೂರಿಂದ ಇವಾಗ ಬಿಟ್ಟವ್ರೆ, ಇವಾಗ ಟೈಮ್ ಬಂದುಬಿಟ್ಟು 9 o'clock ಇವಾಗ ಬಿಟ್ಟವ್ರೆ. ಇನ್ನು ಬರೋದು 12 o'clock 1 o'clock ಆಗುತ್ತೆ. ಅಷ್ಟರ ತನಕ ನಾನೆಲ್ಲ ಅಡುಗೆ ಮಾಡ್ಕೋಬೇಕು. ನಾನು ಬೇಗ ಬೇಗ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಅಡುಗೆ ಮಾಡ್ತೀನಿ. ನೋಡೋಣ, ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸು ಶೇರ್ ಮಾಡೋಕ್ಕಾದರೆ ಹಾಕಿ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕಾಗಿಲ್ಲ ಅಂದರೆ ನೋಡೋಣ ಯಾವಾಗ ಆಗುತ್ತೆ ವ್ಲಾಗ್ಸ್ ಮಾಡೋಕ್ಕೆ ಅಂಥೇಳಿ ಖಂಡಿತಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ನನ್ನ ತಂಗಿ ಬರ್ತಾಳಲ್ವ, ಅವರಿಗೆ ಏನಾದರೂ ವಿಡಿಯೋದಲ್ಲಿ ಕಂಫರ್ಟೇಬಲ್ ಇದ್ದರೆ ತೋರಿಸ್ತೀನಿ, ಇಲ್ಲಾಂದರೆ ಒಂದು ಸ್ವಲ್ಪನಾದರೂ ಕ್ಲಿಪ್ಪಿಂಗ್ಸ್ ಎಲ್ಲಾದರೂ ಹೋದಾಗ ಆವಾಗ ನಿಮ್ಮ ಜೊತೆ ಖಂಡಿತಾಗ್ಲೂ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವಾಗ ಮಿಕ್ಕಿರೋದು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಆಮೇಲೆ ಅಡುಗೆ ಮಾಡಬೇಕು. ಅಡುಗೆ ಅಂದರೆ ನೋಡೋಣ ಏನು ಮಾಡ್ತೀನಿ ಅಂಥೇಳಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಆದರೆ ನೋಡೋಣ. ಸರಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಏನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಇಲ್ಲೊಂದು ಗುಳ್ಳೆ ಆಗಿದೆ, ಹೀಟಾಗಿದೆ, ಅದಕ್ಕೆ ಇಲ್ಲೊಂದು ಗುಳ್ಳೆ ಆಗಿದೆ, ಅದೇ ನೋಡ್ಕೋತಾ ಇದ್ದೀನಿ, ನಿನ್ನೆಯಿಂದ ಆಗಿದೆ.
ನಿನ್ನೆಯಿಂದ ಆಗಿದೆ, ಇನ್ನೂ ಅದು ಹೋಗ್ತಾ ಇಲ್ಲ, ಸ್ವಲ್ಪ ಗಟ್ಟಿಯಾಗಿದೆ. ಅಂದರೆ ನಾವೇ ಒಂದು ಸ್ವಲ್ಪ ಉಜ್ಕೋತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಖಂಡಿತಾಗ್ಲೂ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಎಲ್ಲ ಫುಲ್ಲು ಬೆಡ್ಶೀಟ್ ಎಲ್ಲ ತೆಗ್ದು ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನನ್ನ ಮಗಳು ಬೆಳಗ್ಗೆನೆ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಾಯ್ತು. ಇವತ್ತು ಗುರುವಾರ ಆಗಿದ್ರಿಂದ ಕುಂಕುಮನ ಇಕ್ಕೊಂಡಿಲ್ಲ, ಪೂಜೆ ಮಾಡಿದೆ ಕುಂಕುಮ ಇಕ್ಕೊಂಡಿಲ್ಲ, ಪೂಜೆ ಎಲ್ಲ ಮಾಡಾಯ್ತು. ಇವಾಗ ಏನು ಮಾಡ್ತೀಯಾ?
ಟಿವಿ ನೋಡ್ತೀನಿ.
ಟಿವಿ ನೋಡೋದೇ ಒಂದು ಕೆಲಸ ಅಲ್ವಾ? ನಿನ್ನ ತಂಗಿ ಬರ್ತಾವಳಲ್ವಾ?
ಹ್ಞೂ ಹ್ಞೂ.
ಖುಷಿಯಾಗಿದೆನಾ? ಹ್ಯಾಪಿನಾ? ಏನೇನು ಮಾಡ್ತೀರಾ?
ಆಟ ಆಡ್ತೀವಿ, ಟಿವಿ ನೋಡ್ತೀವಿ, ಡ್ರಾಯಿಂಗ್ ಮಾಡ್ತೀವಿ.
ಹ್ಞೂ ಸರಿ, ಕಿತ್ತಾಡಬಾರ್ದು, ಓಕೆನಾ?
ಹಾ ಹಾ
ಹಾಂ, ಚೆನ್ನಾಗಿ ಆಟ ಆಡಬೇಕು, ಸರಿನಾ?
ಹಾ
ಜಗಳಾಡೋದು ಅಳೋದು ಅವೆಲ್ಲ ಮಾಡಬಾರ್ದು, ಸರಿನಾ?
ಹಾ ಹಾ ಹಾ
ಹಾಂ, ಎಲ್ಲ ಶೇರ್ ಮಾಡಬೇಕು ನಿನ್ನ ಹತ್ರ ಇದ್ದಿರೋದೆಲ್ಲ. ಹಾಂ, ಸರಿನಾ?
ಹಾ ಹಾ
ಏನು ಮಾಡ್ತಾರೆ ಗೊತ್ತಾ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾರೆ, ಆಮೇಲೆ ಅವಳೇನಾದರೂ ಮುಟ್ಟಿದ್ರೆ ಇವಳು ಅವಳಿಗೆ ಹೊಡಿಯೋದು ಬೈಯೋದು ಮಾಡ್ತಿರ್ತಾಳೆ. ಆಮೇಲೆ ನನ್ನ ತಂಗಿಗೆ ಮಗ ಇದ್ದಾನೆ, ಇಬ್ಬರು ಮಕ್ಕಳು, ಮಗ ಇದ್ದಾನೆ, ಅವಳಿಗೂ ಹಂಗೆ ಮಾಡೋದು ಅವಳು. ಏನಾದರೂ ಅವರು ತುಂಬ ತೀಟೆ, ಅವರೂ ಅಷ್ಟೇ. ಏನಾದರೂ ಮಾಡಿದ ತಕ್ಷಣ ಅವ್ರು ಹೊಡಿಯೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಬರೀ ಕಿತ್ತಾಡೋದೇ ಕೆಲಸ ಅವ್ರದ್ದು, ಇನ್ನೇನು ಮಾಡೋದಿಲ್ಲ ಅಲ್ವಾ?
ಹಾ ಹಾ
ಕಿತ್ತಾಡಬಾರ್ದು, ಸರಿನಾ?
ಹಾ.
ಆಮೇಲೆ ನಾವು ಮೈಸೂರಿಗೆ ಹೋಗ್ತೀವಿ, ಆವಾಗಲೂ ನಿಮ್ಮ ಜೊತೆ ಸ್ವಲ್ಪ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಆದರೆ ಮಾಡ್ತೀನಿ, ಇಲ್ಲಾಂದರೆ ನೋಡೋಣ. ಇಲ್ಲಾಂದರೆ ಮೈಸೂರಿಗೆ ಹೋದ್ಮೇಲೆ ಒಂದೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಓಕೆನಾ? ಏನು ತಿಂತಿದ್ಯಾ?
ಓಕೆ. ಚಾಕ್ಲೇಟ್.
ಯಾರು ಕೊಡ್ಸಿರೋದು?
ಅಪ್ಪ.
ಹ್ಞೂ ಸರಿ, ತಿನ್ನು. ಫ್ರೆಂಡ್ಸ್, ಸ್ನಾನ ಮಾಡ್ಕೊಂಡು ಬಂದೆ, ಫ್ರೆಶ್ ಅಪ್ ಆಗಿಬಿಟ್ಟೆ. ನೋಡಿ ಇವಾಗ ಎಷ್ಟು ಮೋಡ ಇತ್ತು, ಎಷ್ಟೊಂದು ಬಿಸಿಲು ಬಂದಿದೆ ಅಲ್ವಾ ಚಿನ್ನಿ? ತುಂಬ ಬಿಸಿಲಿದೆ. ನನ್ನ ಮಗಳು ತಿಂಡಿ ತಿಂತವಳೆ. ನಾನು ಆವಾಗಲೇ ಎಲ್ಲ ರೆಡಿ ಆಗಿದ್ದೀನಿ. ಒಂದು ಸ್ವಲ್ಪ ಅಡುಗೆ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ನಿಮಗೆ ಹೇಳಿದ್ನಲ್ವ ನಮ್ಮ ತಂಗಿ ಬರ್ತಾವ್ರೆ ಅಂತೇಳಿ, ಅವಳಿಗೆ ಹೋಗಿ ಕರ್ಕೊಂಬರ್ಬೇಕು. ನಮ್ಮ ಮನೆಯಿಂದ ದೂರ, ಕೆಂಗೇರಿಗೆ ಹೋಗಬೇಕು, ಒಂದು ಸ್ವಲ್ಪ ದೂರ ಆಗುತ್ತೆ, ಒಂದು ಅರ್ಧ ಗಂಟೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋಗೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ ಅವರು ಇವತ್ತು ಗುರುವಾರ, ಅವರು ನಾನ್ ವೆಜ್ ತಿಂತಾರೆ. ನಾನ್ ವೆಜ್ ಏನು ಮಾಡ್ತಾ ಇಲ್ಲ, ಜಸ್ಟ್ ಮೊಟ್ಟೆ ಒಂದು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಈ ಕಡೆ ದಾಲ್ಗಂತೇಳಿ ರೆಡಿ ಮಾಡಿದ್ದೀನಿ. ಈ ಕಡೆ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡು ಕಟ್ ಮಾಡ್ತಾ ಇದ್ದೆ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಸ್ವಲ್ಪ ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಬೇಗ ಬೇಗ ತಿಂಡಿ ಮಾಡ್ಕೊಳ್ಳೋಣ, ಆವಾಗಲೇ ಟೈಮ್ ಆಗಿದೆ, ಇನ್ನು ಬಂದಿಲ್ಲ. ಇವಾಗ ಫೋನ್ ಮಾಡ್ತಾರಂತ ಹೇಳಿದಾಳೆ, ಹೋಗ್ತೀನಿ. ಬಸ್ಸಲ್ಲಿ ಹೋಗ್ಬಿಟ್ಟು ನಾನು ನನ್ನ ಮಗಳು ಹೋಗಿ ಕರ್ಕೊಂಬರ್ತೀನಿ. ನನ್ನ ಹಸ್ಬೆಂಡ್ ಇಲ್ಲಲ್ವಾ, ಅದಕ್ಕೆ ಹೋಗಿ ನಾವೇ ಹೋಗಿ ಕರ್ಕೊಂಬರೋಣ. ಬೇಗ ಬೇಗ ತಿನ್ನು ತಿನ್ನು.
ಇನ್ನೊಂದು ಒಂದು ತುತ್ತು ಐತೆ.
ಇವಾಗ ಆಯಿತು ಅವಳು ತಿಂದು. ನಾನೇನು ಬ್ರೇಕ್ಫಾಸ್ಟ್ ಏನು ಮಾಡಲ್ಲ, ಪೊಂಗಲು ಇದೆ. ಮಧ್ಯಾಹ್ನ ಪೊಂಗಲ್ ತಿಂತೀಯಾ? ನನ್ನ ಮಗಳು ಪೊಂಗಲ್ ತಿಂತಾಳೆ, ನೋಡೋಣ. ನನ್ನ ತಂಗಿ ಮಗಳು ಏನಾದರೂ ತಿಂದರೆ ತಿನ್ನಲಿ. ಇನ್ನೇನು ವಿಸಲ್ ಆಗ್ತಾ ಇದೆ, ಕುಕ್ಕರು ವಿಸಲ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಬೆಂದು ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡಿಟ್ಬಿಟ್ಟು ಹೋದರೆ ಬಂದು ಇನ್ನೊಂದು ಸ್ವಲ್ಪ ಮಾಡ್ಬೋದಲ್ಲ ಅಂತೇಳಿ ಬೇಗ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಹಂಗೆ ಟೈಮ್ ಆಗುತ್ತೆ. ಬನ್ನಿ, ಬೇಗ ಬೇಗ ಮಾಡೋಣ, ತಿಂಡಿ ಅಡುಗೆ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ನಾನು ಬೇಗ ಬೇಗ ಎಲ್ಲ ಅಡುಗೆ ಮಾಡ್ಕೊತಾ ಇದ್ದೀನಿ. ಹೇಳಿದ್ ನಾನು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಅಂತೀನಿ. ಅಷ್ಟೇ ಸಿಂಪಲಾಗಿ ಅಡುಗೆ ಮಾಡ್ಕೊತಾ ಇದ್ದೀನಿ. ಹಾಗೆ ಏನೂ ಅಷ್ಟೊಂದೇನೆ ಸ್ವೀಟ್ಸ್ ಏನು ಮಾಡ್ತಾಯಿಲ್ಲ, ಯಾಕಂದರೆ ಅವರೇನು ತುಂಬ ಸ್ವೀಟ್ ತಿನ್ನೋದಿಲ್ಲ. ನಾಳೆ ಮಾಡ್ಕೊಳ್ಳೋಣ ಸ್ವೀಟು, ಗುಲಾಬ್ ಜಾಮೂನ್ ಏನಾದರೂ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಏನೂ ಸ್ವೀಟ್ ಮಾಡ್ತಾಯಿಲ್ಲ. ಜಸ್ಟ್ ಇವಾಗ ಬೆಂಡೆಕಾಯಿ ಪಲ್ಯ, ಚಪಾತಿ, ಮೊಟ್ಟೆ ಬೇಯಿಸಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ದಾಲು, ರೈಸು ಅಷ್ಟೇ ಮಾಡ್ತಾಯಿದ್ದೀನಿ. ರೈಸು ಮತ್ತು ಚಪಾತಿ ಬಂದು ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಹಾಗೆ ಮಾಡ್ತೀನಿ. ಆಮೇಲೆ ನನ್ನ ತಂಗಿ ಬಂದಿದ್ದು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅವರು ಅಷ್ಟೊಂದು ಫ್ರೆಂಡ್ಲಿ ಆಗಿಲ್ಲ ಅವರು ಕ್ಯಾಮ್ರಾದಲ್ಲಿ. ಅದಕ್ಕೆ ಬೇಡ ಅಂದ್ಕೊಂಡು ನಿಮ್ಮ ಜೊತೆ ಏನೂ ಶೇರ್ ಮಾಡಿಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ಆಲ್ಮೋಸ್ಟು ಅಡುಗೆ ಎಲ್ಲ ಮಾಡಿದ್ದೀನಿ. ಒಂದು ಸ್ವಲ್ಪ ಒಂದು 0.75% ಅಡುಗೆ ಎಲ್ಲ ಆಗಿದೆ. ಅಂದರೆ ಕೂದಲು ಕಟ್ಕೊಂಡಿದ್ದೆ, ಕೂದಲೆಲ್ಲ ಬಿದ್ದುಬಿಟ್ಟತು ಅಂಥೇಳಿ ಅದಕ್ಕೇನೆ ಇವಾಗ ಬಿಚ್ಕೊಂಡೆ. ಇನ್ನೂ ಒಣಕೊಂಡಿಲ್ಲ, ಒದ್ದೆ ಒದ್ದೆ ಇದೆ. ನನ್ನ ಮಗಳು ಪಾಪ ಟಿವಿ ನೋಡ್ತಾ ಇರ್ತಾಳೆ, ಅವಳಿಗೆ ಮಿನಿಟ್ ಮಾಡು ಅನ್ಬೇಕು ನಾನು, ಆಮೇಲೆ ಬ್ಲಾಗ್ ಮಾಡಬೇಕು, ಇಲ್ಲಾಂದರೆ ವಾಯ್ಸ್ ಓವರ್ ಕೊಡಬೇಕು. ವಾಯ್ಸ್ ಓವರ್ ಕೊಡೋಕ್ಕೆ ತುಂಬ ಲೇಟ್ ಆಗುತ್ತೆ ಅಲ್ವಾ, ಅದಕ್ಕೇನೆ ವಾಯ್ಸಲ್ಲಿ ಮಾತಾಡಿದ್ರೆ ಸರಿ ಹೋಗುತ್ತೆ, ಎಡಿಟಿಂಗ್ ಮಾಡೋಕ್ಕೆ ಕರೆಕ್ಟ್ ಆಗುತ್ತೆ. ಅದಕ್ಕೇನೆ ಮಿನಿಟ್ ಮಾಡು ಅನ್ಬೇಕು. ಅದಕ್ಕೆ ಪಾಪ ಮಾಡ್ತಾಳೆ ನೋಡಿ ಹೆಂಗೆ ಕೂತ್ಕೊಂಡವಳೆ ಕೂದಲು ಬಿಟ್ಕೊಂಡು. ಇವಾಗ ಅವಳಿಗೂ ಹೇರ್ ಸ್ಟೈಲ್ ಮಾಡಬೇಕು. ಸರಿ ಫ್ರೆಂಡ್ಸ್, ನಾನು ಏನೇನು ಅಡುಗೆ ಮಾಡಿದ್ದೀನಿ ಅಂತೇಳಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಇದು ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಇಲ್ಲಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಒಂದು 6 ಮೊಟ್ಟೆ ಬೇಯಿಸ್ಬಿಟ್ಟು ಇಟ್ಟಿದ್ದೀನಿ. ನೋಡೋಣ, ನನ್ನ ಮಗಳು ನನ್ನ ತಂಗಿ ಮೊಟ್ಟೆ ಪಲ್ಯ ಮಾಡು ಅಂದರೆ ಕಟ್ ಮಾಡಿಬಿಟ್ಟು ಪಲ್ಯ ಮಾಡ್ತೀನಿ, ಇಲ್ಲಾಂದರೆ ಹಿಂಗೆ ತಿಂತೀನಿ ಅಂದರೆ ಹಿಂಗೆ ಕೊಡ್ತೀನಿ. ನನ್ನ ತಂಗಿ ಮಕ್ಕಳಿಗೆ ಮೊಟ್ಟೆ ಬೇಯಿಸಿರೋದು ತುಂಬ ಇಷ್ಟ ಆಗುತ್ತೆ, ಅದಕ್ಕೇ ಮೊಟ್ಟೆ ಬೇಯಿಸ್ಬಿಟ್ಟು ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ದಾಲ್ ಮಾಡಿದ್ದೀನಿ. ನಾನು ಇದಕ್ಕೆ ದಾಲ್ ಅಂತೀವಿ, ನೀವೇನಂತೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಒಂದು ಟೈಮ್ಗೆ ಸಾಂಬಾರು ಮಾಡ್ಕೊಂಡಿದ್ದೀನಿ.
ಆಮೇಲೆ ಇಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಪೊಂಗಲ್ ಇದೆ ಬೆಳಗ್ಗೆ ಮಾಡಿರೋದು. ಆಮೇಲೆ ಇಲ್ಲಿ ನಿನ್ನೆ ಒಬ್ಬಿಟ್ಟು ಮಾಡ್ಕೊಂಡಿದ್ದೆ, ಅದು ಒಂದು ಒಬ್ಬಿಟ್ಟಿದೆ, ಇವಾಗ ತಿನ್ನೋಣ ಅಂತೇಳಿ ಇಟ್ಟಿದ್ದೀನಿ. ಇಷ್ಟು ಫ್ರೆಂಡ್ಸ್ ಇವತ್ತು ಮಾಡಿಕೊಂಡೆ. ಆಮೇಲೆ ನನ್ನ ತಂಗಿ ಕರ್ಕೊಂಬಂದ್ಬಿಟ್ಟು ಚಪಾತಿ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ರೈಸ್ ಇಟ್ಕೊತೀನಿ ಅಷ್ಟೇ, ಇನ್ನೇನು ಮಾಡೋದಿಲ್ಲ. ಸಂಜೆ ಏನಾದರೂ ಮಾಡೋಣ ಅಂದ್ಕೊಂಡು ಇಷ್ಟು ಸಿಂಪಲಾಗಿ ಮಾಡಿದ್ದೀನಿ. ನೋಡೋಣ, ಏನೇನಾದರೂ ಬೇಕು ಅಂದರೆ ಆವಾಗಲೇ ಮಾಡ್ಕೊಡ್ತೀನಿ. ಸರಿನಾ? ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ತಂಗಿ ಮಗಳು ಬಂದವಳಲ್ವಾ, ಅವಳಿಗೆ ಡ್ರೆಸ್ಸು ಕೊಡೋಣ ಅಂದ್ಕೊಂಡು ಡ್ರೆಸ್ಸು ಕೊಡ್ಸೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಒಂದು ಫ್ಲಿಪ್ಕಾರ್ಟ್ ಮೇಲೆ ಆರ್ಡರ್ ಮಾಡಿದ್ದೆ. ಇದು ಕುರ್ತಿ ಸೆಟ್ಟು ಚೆನ್ನಾಗಿದೆ. ಒಂದು ಸ್ವಲ್ಪ ದೊಡ್ಡ ಸೈಜ್ ತಗೊಂಡಿದ್ದೀನಿ. ಅವಳು ಇವಾಗಿರೋದು 7 ಇಯರ್ಸ್ ಅಲ್ವಾ? 7 ಇಯರ್ಸ್ ಅವಳು. ಒಂದು ಸ್ವಲ್ಪ ದೊಡ್ಡ ತಗೊಂಡಿದ್ದೀನಿ, ಅಂದರೆ ಕ್ವಾಲಿಟಿ ನೋಡಿದೆ ಚೆನ್ನಾಗಿದೆ ಅಂಥೇಳಿ. ನನ್ನ ಮಗಳ ಹತ್ರ ಈ ಥರ ಪ್ಯಾಟರ್ನ್ ಇದೆ, ಅವಳಿಗೆ ಇಷ್ಟ ಆಯಿತು. ನನಗೆ ಹೇಳ್ತಾ ಇದ್ಲು, ದೊಡ್ಡಮ್ಮ ನನಗೆ ಆ ಥರ ಡ್ರೆಸ್ ಕೊಡಿಸು ಅಂತ ಇದ್ಲು. ಅದಕ್ಕೆ ಸರಿ ಅಂತೇಳಿ ನಾನು ಫ್ಲಿಪ್ಕಾರ್ಟ್ ಮೇಲೆ ಆರ್ಡರ್ ಮಾಡಿದ್ದೆ, ನಿನ್ನೆನೇ ಬಂದಿದೆ. ಇದು ಪ್ಯಾಂಟು. ಹಾಮಮ್ಮ ಇರು ಒಂದು ನಿಮಿಷ ಇರು. ಇದು ಪ್ಯಾಂಟು ಚೆನ್ನಾಗಿದೆ, ಕಾಟನ್ದು. ಕಾಟನು ಅಲ್ಲ, ಇದು ಮಿಕ್ಸಲ್ಲಿ ಇರ್ತದಲ್ವಾ ಅದು. ಇದು ಟಾಪು. ಒಂದು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ, ಅವಳು ಸ್ವಲ್ಪ ದಪ್ಪ ಇದ್ದಾಳೆ ಅದಕ್ಕೇನೆ. ಆಮೇಲೆ ಇಲ್ಲಿ ಕಟಿಂಗ್ ಇದೆ. ನಾನು ಫ್ರಾಕ್ ಇದೆ ಅಂದ್ಕೊಂಡು ತೊಗೊಂಡೆ. ನಿಜ ಹೇಳ್ಬೇಕಾದ್ರೆ ಫ್ರಾಕ್ ಟೈಪ್ ಇದೆ ಅಂತ ತಗೊಂಡಲ್ವಾ, ಫ್ರಾಕ್ ಟೈಪ್ ಇದೆ ಅಂತ ತಗೊಂಡೆ. ಕಟಿಂಗ್ ಇದೆ ಇದು. ನನ್ನ ಮಗಳ ಹತ್ರ ಇರೋದು ಫ್ರಾಕು. ಅವಳಿಗೆ ಫ್ರಾಕ್ ಇಷ್ಟ ಆಗಿತ್ತು. ಇದೇನು ಇಷ್ಟ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಇಷ್ಟ ಆಗಿಲ್ಲ ಅಂದರೆ ಮತ್ತೆ ರಿಟರ್ನ್ ಎಕ್ಸ್ಚೇಂಜ್ ಮಾಡೋಣ. ಇದು ಈ ಥರ ಓಪನ್ ಇದೆ, ಚೆನ್ನಾಗಿದೆ ಬಟ್ಟೆ ಮಾತ್ರ ಸೂಪರ್ ಆಗಿದೆ. ಇದು ಪ್ರಿಂಟೆಡ್ ಎಲ್ಲ ಆಯ್ತಲ್ವಾ, ಇದು ಚೆನ್ನಾಗಿದೆ. ಜಸ್ಟು ನೀವು 3/4 ಹಾಕೊಂಡು ಹಾಕೋಬೋದು, ಆ ಥರ ಇದೆ. ನನಗೆ ತುಂಬ ಇಷ್ಟ ಆಯಿತು. ಇದೊಂದು ಕಟ್ಟೋದೊಂದಿದೆ, ಹಿಂದೆ ಲೇಸ್ ಇರುತ್ತಲ್ವಾ ಆ ಥರ ಇದೆ. ಆಮೇಲೆ ಜಿಪ್ ಇದೆ, ಇಲ್ಲಿ ಜಿಪ್ ಇದೆ ನೋಡಿ, ಇಲ್ಲಿ ಜಿಪ್ ಇದೆ ಹಿಂಗೆ. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ಆಮೇಲೆ ಡಿಸೈನು ತುಂಬ ಗ್ರ್ಯಾಂಡು ಇಲ್ಲ, ತುಂಬ ಸಿಂಪಲ್ ಆಗೂ ಇಲ್ಲ, ಚೆನ್ನಾಗಿದೆ. ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ, ನೋಡೋಣ. ಅವಳಿಗೆ ಇಷ್ಟ ಆದರೆ ತಗೋತಾಳೆ, ಇಲ್ಲಾಂದರೆ ರಿಟರ್ನ್ ಮಾಡ್ತೀನಿ. ಇವಾಗ ಬಂದಿದೆ ಅಲ್ವಾ, ಇನ್ನೂ ಒಂದು 4 ಡೇಸ್ ಇರುತ್ತೆ, ಇನ್ನೂ 4 ಡೇಸ್ ಇದೆ, ನೋಡೋಣ. ನನಗೆ ಅವಳಿಗೆ ಇಷ್ಟ ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡೋಣ.
ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗಿದೆ ಡ್ರೆಸ್ಸು ಅಂಥೇಳಿ ಕಮೆಂಟ್ ಮಾಡಿ. ನನ್ನ ಮಗಳಿಗೂ ಒಂದು ಆರ್ಡರ್ ಮಾಡಬೇಕು, ಅವಳು ಬೇಡ ಅಂತವಳೆ, ಅವಳು ಬರ್ತಡೇ ಕೊಡಿಸ್ಬೇಕು ಅವಳು. ಈ ಮಂತು ಇನ್ನೇನು ಏಪ್ರಿಲ್ ಬಂದುಬಿಟ್ರೆ ನನ್ನ ಮಗಳು ಬರ್ತಡೇ, ಅದಕ್ಕೆ ಅವಳಿಗೆ ಬರ್ತಡೇಗೆ ಬಟ್ಟೆ ಕೊಡಿಸ್ಬೇಕು, ಅವಾಗಲೇ ತೊಗೋತೀನಿ ಅಂತವಳೆ. ಅವಳು ಇವಾಗ ಬಂದವ್ರೆ, ಹಬ್ಬದ ಸೀಸನಲ್ಲಿ ಬಂದವ್ರಲ್ವ, ಅದಕ್ಕೆ ನನ್ನ ತಂಗಿ ಮಗಂಗೂ ಅಂತ ತರಬೇಕು, ಶಾಪಿಂದ ತರ್ತೀನಿ. ಯಾಕಂದರೆ ಅವರು ಇಷ್ಟು ಸಡನ್ಲಿ ಬರ್ತಾರೆ ಅಂತ ಗೊತ್ತಿದ್ದಕ್ಕಿಲ್ಲ, ನಾನೇ ಹೋಗ್ತಿದ್ದೆ, ನೆಕ್ಸ್ಟ್ ವೀಕ್ ಹೋಗೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಆರ್ಡರ್ ಮಾಡಿದ್ದೆ, ಅವನಿಗೂ ಡ್ರೆಸ್ ಆರ್ಡರ್ ಮಾಡಿದ್ದೆ. ಆಮೇಲೆ ಅವ್ರು ಇವತ್ತೇ ಬರ್ತವ್ರೆ ಅಂತ ಹೇಳಿ ಕ್ಯಾನ್ಸಲ್ ಮಾಡಿಬಿಟ್ಟೆ. ಆಮೇಲೆ ಅದು ಬರೋದಿಲ್ಲ, ಅಷ್ಟು ಬೇಗ ಬರೋದಿಲ್ಲ ಅಂತೆ, ಇನ್ನು ಅದು 10ಗೇನೋ ಇತ್ತು, ಅದಕ್ಕೆ ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿದೆ. ಇವಾಗ ಶಾಪಲ್ಲಿ ಹೋಗಿ ನನ್ನ ಹಸ್ಬೆಂಡು ತಗೊಂಬಂದು ಕೊಡ್ತೀನಿ ಅಂತ ಹೇಳವ್ರೆ. ಅದು ಯಾವಾಗ ತರ್ತಾರೆ ಅಂದರೆ ಬಾಯ್ಸಿಗೆ ಏನೋ ಎಲ್ಲ ಥರ ಸಿಗುತ್ತೆ ಅಲ್ವಾ, ಅವ್ರಿಗೇನು ಚಡ್ಡಿನೋ ಟೀ ಶರ್ಟೋ ಇಲ್ಲಾಂದರೆ ಒಂದು ಪ್ಯಾಂಟೋ ಟೀ ಶರ್ಟ್ ತೊಗೊಂಡ್ರೆ, ಶರ್ಟು ಪ್ಯಾಂಟು ತೊಗೊಂಡ್ರೆ ಮುಗ್ದೋಯ್ತು, ಹೆಣ್ಮಕ್ಳ ಥರ ಅಲ್ಲ. ನೋಡೋಣ ಇನ್ನು ಏನೇನು ಕೊಡಿಸ್ತೀನಿ ಅಂತ ಗೊತ್ತಿಲ್ಲ. ಇವಾಗ ಒಂದು ಜೊತೆ ಡ್ರೆಸ್ ತಂದಿದ್ದೀನಿ, ಇನ್ನು ಮುಂದೆ ಏನೇನು ಕೊಡಿಸ್ತೀನಿ ಅಂತ ಗೊತ್ತಿಲ್ಲ. ಸ್ಲಿಪ್ಪರ್ ತೊಗೋಬೇಕು ಅಂತ ಇದೆ, ಸ್ಲಿಪ್ಪರು ಲಾಸ್ಟಲ್ಲಿ ಹೋಗಿದ್ದೆ, ಅವಾಗ ಸ್ಲಿಪ್ಪರ್ಸೇ ತೊಗೊಂಡೋಗಿದ್ದೆ ಇಬ್ರಿಗೂ. ಅದಕ್ಕೆ ಈ ಸಲ ಇಬ್ರಿಗೂ ಬಟ್ಟೆ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಚಿನ್ನಿ, ಇಷ್ಟ ಆಗೈತಾ?
ಚೆನ್ನಾಗಿದೆ. ಹ್ಞೂ.
ನಿನಗೂ ಒಂದು ಆರ್ಡರ್ ಮಾಡ್ಲಾ?
ಆ.
ನಿನಗೊಂದು ಆರ್ಡರ್ ಮಾಡ್ಲಾ?
ಇಲ್ಲ, ನನ್ನ ಬರ್ತಡೇ ನಾನು ತಗೋತೀನಿ.
ಇದೇ ಥರ ತಗೋತೀಯಾ?
ಇಲ್ಲ, ಬೇರೆ ಥರ ತಗೋತೀನಿ.
ಮತ್ತೆ ಅವಳಿಗೆ ಡ್ರೆಸ್ ಎಲ್ಲ ಇಷ್ಟ ಆಗೋ, ಈ ಥರ ಎಲ್ಲ ಇಷ್ಟ ಆಗೋದಿಲ್ಲ, ಒಂದು ಸ್ವಲ್ಪ ಲೈಕ್ ಆಗೋದಿಲ್ಲ ಅವಳಿಗೆ ಅಲ್ವಾ? ಬೆಳಕು ಬರ್ತಾ ಐತೆ ಅಲ್ಲಿ, ಮಗ್ಗಾಗ್ಬಿಡ್ತದೆ, ವಿಂಡೋ ಹತ್ರ ಇದೆ ಅಲ್ವಾ, ತುಂಬ ಬೆಳಕಿದ್ರೆ ವಿಡಿಯೋಸ್ ಚೆನ್ನಾಗಿ ಬರೋದಿಲ್ಲ. ನನ್ನ ಮಗಳಿಗೆ ಈ ಥರ ಎಲ್ಲ ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡು ಇದು ಕಲರ್ ಹೋಗ್ತದೇನೋ ಅಂದ್ಕೊಂಡಿದ್ದೆ ಈ ಟಾಪುದು, ಅದಕ್ಕೆ ನಾನು ಸ್ವಲ್ಪ ವಾಶ್ ಮಾಡಿ ನೋಡವ್ರೆ. ಒಟ್ಟಾರೆ ಚೆನ್ನಾಗಿದೆ, ಏನೂ ಆಗಿಲ್ಲ. ನೋಡೋಣ, ಅವಳಿಗೆ ಇಷ್ಟ ಆದರೆ ಇಟ್ಕೋತೀನಿ, ಇಲ್ಲಾಂದರೆ ಎಕ್ಸ್ಚೇಂಜ್ ಮಾಡ್ತೀನಿ. ಎಕ್ಸ್ಚೇಂಜ್ ಮಾಡಿದಾಗ ಯಾವ ಥರ ತಗೋತೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಫ್ರೆಂಡ್ಸ್, ಇವಾಗ ನನ್ನ ಮಗಳಿಗೆ ಹೇರ್ ಸ್ಟೈಲ್ ಮಾಡಬೇಕು. ಏನಿಲ್ಲ, ಒಂದು ಪೋನಿ ಹಾಕ್ತೀನಿ, ಸರಿನಾ? ಪೋನಿ ಹಾಕ್ತೀನಿ ಜಸ್ಟು. ಕುಂಕುಮ ಯಾಕೆ ಹಂಗೆ ಮಾಡ್ಕೊಂಡಿದ್ಯಾ? ಇವಾಗ ಜಸ್ಟು ಒಂದು ಹೇರ್ ಸ್ಟೈಲ್ ಮಾಡಿದ್ರೆ ಆಯ್ತು ಅವಳಿಗೆ. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ಪೂರ್ತಿ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ಮಟ್ಟ ವ್ಲಾಗ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಮಗಳಿಗೆ ಕಲಿಸ್ಬೇಕು ಅಂತ ತುಂಬ ಇಷ್ಟ, ಅವಳಿಗೆ ಕಲಿಯೋದೇ ಇಲ್ಲ. ಹೇಳು ನೋಡೋಣ, ಹೇಳು. ನಿಮಗೆ ಬ್ಲಾಗ್ ಇಷ್ಟ ಆದರೆ
ನಿಮಗೆ ಬ್ಲಾಗ್ ಇಷ್ಟ ಆದರೆ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ.
ನಮಗೆ ಸಪೋರ್ಟ್ ಮಾಡಿ.
ಅವಳಿಗಿನ್ನ ಹೇಳಕ್ ಬರಲ್ಲ ಅವಳು, ನನ್ನ ಮುದ್ದು.
ಇಷ್ಟು ಬೇಗ ಕಲಿತಾಳೆ, ಆಗಿದಷ್ಟು ಬೇಗ ಕಲಿತೀಯ ಅಲ್ವಾ ಚಿನ್ನು?
ಆ.
ಕಲ್ತ್ಬಿಟ್ಟು ಯಾವತ್ತಾದರೂ ಒಂದು ದಿವಸ ಹೇಳ್ತಾಳೆ. ನನ್ನ ಯೂಟ್ಯೂಬ್ ಜರ್ನಿದಲ್ಲಿ ಯಾವತ್ತಾದರೂ ಒಂದು ದಿವಸ ಹೇಳೇ ಹೇಳ್ತಾಳೆ ಅಲ್ವಾ?
ಆ.
ಹೇಳ್ತೀಯಾ?
ಹ್ಞೂ.
ಹ್ಞೂ, ಸರಿ friends, bye.
Bye.
Thank you for watching.
Thank you for watching.